ಸ್ವಲ್ಪ ಏನಾದ್ರು ಪರಿಹಾರ ಮಾಡ್ಕೊಡು ಗುರುಗಳೇ.
ಪರಿಹಾರ ಪರಿಹಾರ ಮಾಡಿಕೊಡುವ ನಿಮ್ಮ ಹಸ್ತವನ್ನು ತೋರಿಸಿ. ಏನಪ್ಪ ರಾಜ, ನಲ್ಲಿ ಚೆನ್ನಾಗಿದೆ, ನೀರೇ ಇಲ್ವಲ್ಲಪ್ಪ ಇಲ್ಲಿ?
ಗುರುಗಳೇ, ಏನೋ ಗೊತ್ತಿಲ್ಲ ಗುರುಗಳೇ.
ಮಳೆಯಲ್ಲಿ ಆಡುವ ಆಸೆ ನಿನ್ಗೆ, ಆದ್ರೆ ಮಳೆನೇ ಬರ್ತಾರ ನಿನ್ನ ನೆನ್ಸ್ಕೊಂಡದು.
ಅದೇ ಗುರುಗಳೇ, ಏನೋ ನನ್ನ ಜೀವನ ವಿಚಿತ್ರವಾಗಿದೆ ಗುರುಗಳೇ, ನೀವೇ ಏನೋ ದಾರಿ ತೋರಿಸ್ಬೇಕು ಗುರುಗಳೇ.
ಇವತ್ತು ಮಗು ಭಾನುವಾರ, ಸದ್ಯದಲ್ಲೇ ನಿನಗೆ ಕನ್ಯೆ ಪ್ರವೇಶ ಆಗುತ್ತಾಳೆ ಒಬ್ಬಳು.
ಗುರುಗಳೇ, ಚಿಕ್ಕಪ್ಪನ ಮಗ ಇದ್ದಾನೆ.
ಸರಿ ಸರಿ. ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ. ಶುಕ್ರವಾರ ಅಮಾವಾಸ್ಯೆ ದಿನ ಆ ಸೊಪ್ಪನ್ನು ನೀನು ತಂದರೆ ನೀನು ಜಲ್ದಿ ಗುಣಮುಖನಾಗುತ್ತೀಯ. ಅದರಿಂದ ಮಿಸ್ ಮಾಡಬಾರ್ದು, ಶುಕ್ರವಾರ ತರಲೇಬೇಕು, ಅರ್ಥ ಆಯ್ತಾ?
ಧನ್ಯವಾದಗಳು ಗುರುಗಳೇ.
ಓಂ ಶಾಂತಿ. ಪ್ರವೇಶ ಆಗಿದ್ದಾರೆ, ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ.
ಗುರುಗಳೇ.
ಹೇಳು ಭಕ್ತ.
ಗುರುಗಳೇ, ನಿಮ್ಮ ವರದಾನಕ್ಕೆ ಧನ್ಯವಾದಗಳು ಗುರುಗಳೇ. ಇವನು ನನ್ನ ಚಿಕ್ಕಪ್ಪನ ಮಗ. ಮುಂದೆ ಬರುವ ದಿನಗಳಲ್ಲಿ ಇವನ ಕಷ್ಟಗಳನ್ನು ಕೂಡ ಪರಿಹರಿಸಿರಿ.
ಆಯ್ತು ಮಗು.
ಧನ್ಯವಾದಗಳು ಪರಿಶುದ್ಧ ಸಂದೀಪ ಸ್ವಾಮೀಜಿಗಳಿಗೆ.
ಆಯ್ತು ಮಗು.
ಅಲ್ಲ ಕಣ್ ಮಾವ, ಆ ಸ್ವಾಮೀಜಿ 400 ವರ್ಷದಿಂದ ಉಪವಾಸ ಅಂದೆ, ಹೊಟ್ಟೆ ನೋಡಿದ್ರೆ ಹಂಗೈತಲ್ಲ ಮಾಮ.
ಏಯ್ ದಡ, ಅದು ಹೊಟ್ಟೆ ಅಲ್ಲ. ಜನರ ಕಷ್ಟವನ್ನು ಒಳಗೆ ಸೇರಿಕೊಂಡು ಪರಿವರ್ತನೆ ಆಗಿರುವ ಕನ್ನ ಮಾಡಿ ಕಟ್ಟೆ ಅದೇ ಸಂದೀಪ ಪರಿಶುದ್ಧ.